ರಾಯರ ನಾಮಲೇಖನ ಯಜ್ಞದಲ್ಲಿ ಅನೇಕ ಸಾಧಕರು ತಮ್ಮನ್ನು ತಾವು ನಿತ್ಯವೂ ಕೂಡ ತೊಡಗಿಸಿಕೊಳ್ತಾನೆ ಇದ್ದಾರೆ. ಅನೇಕರು 10 ಲಕ್ಷದ ಸಾಧನೆಯನ್ನು ಅನೇಕರು ಮಾಡ್ತಾ ಇದ್ದಾರೆ. ಯಾರು 10 ಲಕ್ಷ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಉದ್ದೇಶ ಮಾಡಿಕೊಂಡು ಈಗಾಗಲೇ 1 ಲಕ್ಷ ಲೇಖನವನ್ನು ಮುಗಿಸಿ ನಮ್ಮಿಂದ ಪ್ರಶಸ್ತಿ ಪತ್ರವನ್ನು ಕೂಡ ಪಡೆದುಕೊಂಡು ಮುಂದಿನ 10 ಲಕ್ಷದ ಕಡೆ ಯಾರು ಸಾಗುತ್ತಾ ಇದ್ದಾರೋ ಅವರು ನಮಗೆ ವಾಟ್ಸಾಪ್ ಮೂಲಕ ಸಂಪರ್ಕ ಮಾಡಿದ್ರೆ ನಾವು ನಿಲ್ಲದ ನಡಿಗೆ 10 ಲಕ್ಷದ ಕಡೆಗೆ ಅಂತ ಒಂದು ವಾಟ್ಸ್ಯಾಪ್ ಗ್ರೂಪ್ ಇದೆ. ಆ ವಾಟ್ಸ್ಯಾಪ್ ಗ್ರೂಪಲ್ಲಿ ಅವರನ್ನು ನಾವು ಸೇರಿಸ್ತೀವಿ. ಈಗಾಗಲೇ ಅನೇಕ ತಿಂಗಳುಗಳಿಂದ ಅನೇಕ ಸಾಧಕರು ಅಲ್ಲಿ ಇದ್ದು ಪರಸ್ಪರ ಒಂದು ಉತ್ಸಾಹವನ್ನು ತೆಗೆದುಕೊಂಡು ಪ್ರತಿ ಗುರುವಾರ ದಿವಸದಲ್ಲಿ ಅವರು ರಾಯರಿಗೆ ಅದನ್ನು ಸಮರ್ಪಣೆ ಮಾಡುವ ಮೂಲಕವಾಗಿ ಒಂದು ಸತ್ಸಂಗ ಅಲ್ಲಿ ನಡೆದಿದೆ. ನೀವು ಕೂಡ ವಾಟ್ಸ್ಯಾಪ್ ಗ್ರೂಪಲ್ಲಿ ನೀವು ಸೇರಿಕೊಳ್ಳಬೇಕು ಅಂತಂದರೆ ಈಗಾಗಲೇ 1 ಲಕ್ಷ ಬಾರಿ ಬರೆದು ಪ್ರಶಸ್ತಿ ಪತ್ರವನ್ನು ಪಡೆದಿರಬೇಕು ಮತ್ತು 10 ಲಕ್ಷ ಬರೆಯುವ ಮನಸ್ಸನ್ನು ನೀವು ಇಟ್ಕೊಂಡಿರಬೇಕು. ಅಂಥವರು ನಮಗೆ ವಾಟ್ಸಾಪ್ ಮೆಸೇಜ್ ಮಾಡಿ, ನಾವು ನಿಮ್ಮನ್ನು ಆ ಗ್ರೂಪಲ್ಲಿ ಸೇರಿಸ್ತೀವಿ ಮತ್ತು ಪ್ರತಿ ವಾರ ಅಪ್ಡೇಟ್ ತೊಗೊಳ್ತಾ ಹೋಗ್ತೀವಿ. ಈ ವಾರ ಎಷ್ಟಾಯಿತು, ಮುಂದಿನ ವಾರ ಎಷ್ಟಾಯಿತು, ಹೀಗೆ ನಾವು ಅಪ್ಡೇಟ್ ತೊಗೊಳ್ತಾ ಹೋಗ್ತೀವಿ. ಆದ್ದರಿಂದ ನಿಮಗೆ ಇನ್ನೂ ಹೆಚ್ಚಿನ ಒಂದು ಉತ್ಸಾಹ ಇದರಿಂದ ಪ್ರಾಪ್ತವಾಗುತ್ತೆ. 10 ಲಕ್ಷ ನೀವು ನಿಶ್ಚಿಂತೆಯಾಗಿ ಬರೆದು ರಾಯರ ಅನುಗ್ರಹಕ್ಕೆ ನೀವು ಪಾತ್ರರಾಗ್ಬೋದು. ಒಂದು ಮಂತ್ರದ ಸಿದ್ಧಿ ಅಂತಂದರೆ ಅದು ಸಾಮಾನ್ಯ ಅಲ್ಲ, ಅದು ಕೇವಲ ರಾಯರ ಅನುಗ್ರಹದಿಂದಷ್ಟೇ ಅದು ಸಾಧ್ಯವಾಗುತ್ತೆ. ಇಂಥ ಒಂದು ಉತ್ತಮ ಅವಕಾಶ ನಿಮ್ಮ ಪಾಲಿಗೆ ನಿಮಗೆ ಖಂಡಿತ ಬರುತ್ತೆ. ಇವತ್ತಿನ ದಿವಸ ಶ್ರೀಮತಿ ರೂಪಾ ವಸಂತ್ ಅವರು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಿದ್ದಾರೆ. ದಿಟ್ಟ ಹೆಜ್ಜೆಯಿಂದ ಇವರು ಅದ್ಭುತ ಸಾಧನೆಯನ್ನು ಕೂಡ ಮಾಡಿದ್ದಾರೆ. ಇವರು ಇವತ್ತಿನ ದಿವಸ ಮಾತನಾಡ್ತಾರೆ, ಕೇಳೋಣ ಬನ್ನಿ.
ಹರೇ ಶ್ರೀನಿವಾಸ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೆ ಕೆಡುವರುಂಟೋ? ನಂಬಿದ ಜನರಿಗೆ ಬೆಂಬಲ ತಾನಾಗಿ ಹಂಬಲಿಸಿದ ಫಲ ತುಂಬಿಕೊಡೋರನ್ನ ನಂಬಿ ಕೆಟ್ಟವರಿಲ್ಲವೋ ಎಂದು ಗುರುಗಳ ಸ್ಮರಣೆಯನ್ನು ಮಾಡುತ್ತಾ ರಾಮಪ್ಪ ಸೀತಮ್ಮ ಹನುಮಪ್ಪರ ರಾಮಪ್ಪರ ನಾಗಪ್ಪರ ಸ್ಮರಣೆಯನ್ನು ಮಾಡುತ್ತಾ ಶ್ರೀ ಹರಿವಾಯು ಗುರುಗಳಿಗೆ ನಮಸ್ಕಾರ. ನನ್ನ ಹೆಸರು ರೂಪಾ ವಸಂತ್ ಅಬ್ಬೂರು. ನಮ್ಮ ಗುರುಗಳಾದ ಬೆಮ್ಮತ್ತಿ ವೆಂಕಟೇಶಾಚಾರ್ಯರಿಗೆ ನಮಸ್ಕಾರ. ಇವರಿಂದ ಶ್ರೀ ರಾಘವೇಂದ್ರ ಪುಸ್ತಕಗಳನ್ನು ತರಿಸಿಕೊಂಡು ಗುರುರಾಯರ ವರ್ಧಂತಿ ದಿನದಿಂದ ರಾಯರ ನಾಮಲೇಖನವನ್ನು ಬರೆಯಲು ಪ್ರಾರಂಭಿಸಿದ್ದೇನೆ. ನಾನು ದಿನಾಗಲೂ ಗುರುರಾಯರ ನಾಮಲೇಖನವನ್ನು ಬರೆಯುತ್ತಿರುವಾಗ ನನಗಾದ ಅನುಭವಗಳು ಹೇಳಲಾಗದು. ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಎಂದು ಬರೆಯುತ್ತಿದ್ದಾಗ ಗುರುರಾಯರು ನಮ್ಮ ಮುಂದೆ ಕುಳಿತ ಅನುಭವವು ನನಗಾಯಿತು. ಶ್ರೀ ಹರಿವಾಯು ಗುರುಗಳನ್ನು ರಾಮದೇವರನ್ನು ನೆನೆಯುತ್ತಾ ನಾಮಲೇಖನವನ್ನು ಬರೆಯುತ್ತಿದ್ದಾಗ ಅನೇಕ ಪವಾಡಗಳು ನನಗಾಗಿದೆ. mantralaya ದಲ್ಲಿ ಗುರುರಾಯರ ನಾಮಲೇಖನವನ್ನು ಮಾಡುವ ಸೌಭಾಗ್ಯವು ನನಗಾಯಿತು. ಗುರುರಾಯರ ನಾಮಲೇಖನವನ್ನು ಬರೆಯುವಾಗ ನಮ್ಮ ಆತ್ಮೀಯರಿಂದ ಶ್ರೀ parimala granthaವು ನನಗೆ ದೊರೆಯಿತು ಮತ್ತು ನನಗೆ ತುಂಬ ಕೈನೋವು ಇತ್ತು. ಗುರುರಾಯರ ಅನುಗ್ರಹದಿಂದ ಕೈನೋವು ಕಡಿಮೆಯಾಯಿತು. ನಾನು 1 ಲಕ್ಷ ಬಾರಿ ರಾಯರ ನಾಮಲೇಖನವನ್ನು ಪೂರ್ಣವಾಗಿ ಬರೆದು ಚಾತುರ್ಮಾಸದ ಪರ್ವಕಾಲದಲ್ಲಿ ಗುರುರಾಯರ ಅಂತರ್ಯಾಮಿಯಾದ ಪರಮಾತ್ಮನಿಗೆ ಸಮರ್ಪಿಸಿದ್ದೇನೆ ಮತ್ತು ಗುರುರಾಯರ ಅನುಗ್ರಹದಿಂದ 10 ಲಕ್ಷ ಬಾರಿ ರಾಯರ ನಾಮಲೇಖನವನ್ನು ಬರೆಯುವ ಸಂಕಲ್ಪವನ್ನು ಮಾಡಿದ್ದೇನೆ. ಪ್ರತಿಯೊಬ್ಬರೂ ಗುರುರಾಯರ ನಾಮಲೇಖನವನ್ನು ಬರೆಯಿರಿ ಮತ್ತು ಗುರುರಾಯರ ಕೃಪೆಗೆ ಪಾತ್ರರಾಗಿ ಎಂದು ಹೇಳಬಯಸುತ್ತೇನೆ. ನಂಬಿ ಕೆಟ್ಟವರಿಲ್ಲವೋ ಎಂಬ ದಾಸವಾಣಿಯಂತೆ ನಮ್ಮಲ್ಲಿ ಶ್ರದ್ಧೆ, bhakthi, ನಿಷ್ಠೆ ತುಂಬ ಮುಖ್ಯವಾದದ್ದು. ಗುರುರಾಯರ ನಾಮಲೇಖನವನ್ನು ಮಾಡಿ ಅವರ ಕೃಪೆಗೆ ಭಾಜನರಾಗೋಣ. ಮತ್ತೊಮ್ಮೆ ನಮ್ಮ ಗುರುಗಳಾದ ಬೆಮ್ಮತ್ತಿ ವೆಂಕಟೇಶಾಚಾರ್ಯರಿಗೆ ನಮ್ಮ ಹೃದಯಪೂರ್ವಕವಾದ ನಮಸ್ಕಾರಗಳು. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ರೂಪಾ ವಸಂತ್ ಅವರು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿರುವ ಕಾರಣದಿಂದ ನಮ್ಮ ಕಾಶಿ ಮಂತ್ರಮಂದಿರದ ವತಿಯಿಂದ ಇವರಿಗೆ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಇತೋಪ್ಯತಿಶಯವಾಗಿ ಅವರಿಗೆ ಶ್ರೇಯಸ್ಸು ಪ್ರಾಪ್ತವಾಗಲಿ, ಇಷ್ಟಾರ್ಥವು ಸಂಪ್ರಾಪ್ತವಾಗಲಿ. ನೀವು ಕೂಡ ರಾಯರ ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಿ ಮತ್ತು 10 ಲಕ್ಷದ ಒಂದು ಉದ್ದೇಶವನ್ನು ಈಗಾಗಲೇ ಯಾರು ಇಟ್ಟುಕೊಂಡು ನಮ್ಮ ಗಮನಕ್ಕೆ ತಂದಿಲ್ಲ ಅಂಥವರು ಕೂಡ ನಮ್ಮ ಗಮನಕ್ಕೆ ತರಬೇಕು. ಮತ್ತು ನಾವು ಹೇಳುವ ಗ್ರೂಪಿನಲ್ಲಿ ನೀವು ಕೂಡ ಸೇರಿಕೊಳ್ತೀರ. ಮತ್ತು ಯಾರು ರಾಯರ ನಾಮಲೇಖನವನ್ನು ಇನ್ನೂ 1 ಲಕ್ಷ ಕೂಡ ಮಾಡಿಲ್ಲ ಅಂಥವರು ನಮ್ಮನ್ನು ಸಂಪರ್ಕ ಮಾಡಿ, ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಶ್ರೀಕೃಷ್ಣಾರ್ಪಣಮಸ್ತು. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣೋರ್ಮೇ ಪರಮಃ ಸುರಹತು. ಶ್ರೀಕೃಷ್ಣಾರ್ಪಣಮಸ್ತು.